ಹಲೋ ಎವ್ರಿವಾನ್, ಇದು May 9th minivlog ಆಗಿರುತ್ತೆ. ಆ್ಯಕ್ಚುಲಿ ಇವತ್ತು ಬಂದು ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶ. ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ವಿ ನಾವೆಲ್ಲರೂ ಕೂಡ. ನಾವು ಬಂದಾಗಲೇ ಸ್ವಲ್ಪ ಲೇಟ್ ಆಗಿತ್ತು. ಸೊ ಹಾಗಾಗಿ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಎಲ್ಲರನ್ನು ಮಾತಾಡಿಸ್ಕೊಂಡು, ಹಾಗೆ ನಮ್ಮ ಫ್ಯಾಮಿಲಿ ಎಲ್ಲರನ್ನು ಮಾತಾಡಿಸ್ಕೊಂಡು, ಹಾಗೆ ಇಲ್ಲಿ ಪೂಜೆ ಎಲ್ಲ ಮಾಡಿದರು. ಹಾಗೆ ಪೂಜೆನೆಲ್ಲ ನೋಡಿಕೊಂಡು ಅದಾದಮೇಲೆ ಇನ್ನು ಭರ್ಜರಿಯಾಗಿ ಊಟ. ಫಂಕ್ಷನಿಗೆ ಬಂದಮೇಲೆ ಊಟ ಬಿಡೋಕ್ಕಾಗುತ್ತಾ? ಸೊ ಹಾಗಾಗಿ ಊಟ ಅಂತೂ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಇಲ್ಲೇ ಬಂದು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ತಿದ್ವಿ. ಅದಾದಮೇಲೆ ಇನ್ನು ಐಸ್ ಕ್ರೀಮ್ ತಂದು ಕೊಟ್ಟರು ನಮ್ಮ ಅಕ್ಕ. ಯಾವ ಥರ ಐಸ್ ಕ್ರೀಮ್
ಈ ಥರನೂ ಐಸ್ ಕ್ರೀಮ್ ತಿನ್ಬೋದಾ ಅಂತ ಹಾಕ್ತೀನಿ.
ಫ್ರೆಂಡ್ಸ್, ಈ ಥರನೂ ಐಸ್ ಕ್ರೀಮ್ ತಿನ್ಬೋದಾ? ನೋಡಿ, ನಮ್ಮ ಅಕ್ಕ ತಿಂತಾ ಇದ್ದಾರೆ.
ನಮ್ಮ ಅಕ್ಕ ತಿಂತಾವಳೆ.
ಎಂಜಾಯ್.
ನಮ್ಮ ಅಕ್ಕ ಆ ಥರ ಐಸ್ ಕ್ರೀಮ್ ತಿಂತಿದ್ಲು ಅಂತ ಹಾಡ್ಕೊಂಡ್ವಿ. ಅದಾದಮೇಲೆ ನಮ್ಮ ಅತ್ತಿಗೆ ಕೂಡ ಇವಾಗ ಸ್ಪೂನ್ ಇಲ್ಲ, ಇದರಲ್ಲೇ ತಿನ್ನಬೇಕು ಅಂದರೆ. ಸೊ ಅದನ್ನೆಲ್ಲ ತಿನ್ಕೊಂಡು, ಹಾಗೆ ಇವತ್ತು ನಮ್ಮ ಅಣ್ಣಂದು ಆ್ಯನಿವರ್ಸರಿ ಇತ್ತು, ನಮ್ಮ ಅತ್ತಿಗೆ ಬಂದಿರಲಿಲ್ಲ. ಸೊ ಎಲ್ಲರೂ ವಿಶ್ ಮಾಡ್ತಾಯಿದ್ವಿ. ಯಾವ ಥರ ವಿಶ್ ಮಾಡ್ತೀವಿ ನೋಡಿ.
ಹೇಳೆ.
ನೋಡಿದ್ರಲ್ಲ ನಾವು ಯಾವ ಥರ ವಿಶ್ ಮಾಡಿದ್ವಿ ಅಂತ. ಸೊ ಅದೆಲ್ಲ ಮುಗಿಸ್ಕೊಂಡು ಇನ್ನು ಅದಾದಮೇಲೆ ಇನ್ನು ನಾವು ನಮ್ಮ ಆಂಟಿ ಮನೆಗೆ ಬಂದ್ವಿ. ಅಲ್ಲಿ ಬಂದರೆ ನಮ್ಮ ಅಕ್ಕನ ಮಗಳದು 5 ಮಂತ್ ಫೋಟೋಶೂಟ್ ನಡೀತಾ ಇತ್ತು. ಸೊ ಅದ್ರ ಜೊತೆಗೆ ಮಕ್ಳುಗಳೆಲ್ಲ ಸೇರಿಕೊಂಡು ಅವರು ಕೂಡ ಫೋಟೋಶೂಟ್ನ ಮಾಡ್ಕೊತಿದ್ರು. ಯಾವ ಥರ ಫೋಟೋಶೂಟ್ ಮಾಡ್ತಾರೆ ನೋಡಿ. ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ 5 ಮಂತ್ ಮಗುಗೆ ಫೋಟೋಶೂಟ್ ಮಾಡೋಕ್ಕೋಗಿ 19thವರೆಗೂ ಮಕ್ಕಳವರೆಗೂ ಫೋಟೋಶೂಟ್ನ ಮಾಡಿದ್ವಿ ನಾವು. ಆ್ಯಕ್ಚುಲಿ ಈ ಥರ ಎಲ್ಲ ಸೇರಿಕೊಂಡಾಗ ಈ ಥರ ಎಂಜಾಯ್ ಮಾಡೋದು ಕಾಮನ್ನು. ಸೊ ಅಲ್ಲಿ ಫೋಟೋಶೂಟೆಲ್ಲ ಮುಗಿಸ್ಕೊಂಡು ಒಂದಷ್ಟು ಹರಟೆ ಹೊಡ್ಕೊಂಡು ಅದಾದಮೇಲೆ ಇನ್ನು ನಮ್ಮ ಅಕ್ಕನ ಮನೆ ಗೃಹಪ್ರವೇಶ ಆಗಿತ್ತಲ್ಲ ಬೆಳಗ್ಗೆ, ಸೊ ಅವರು ನೈಟ್ ಊಟಕ್ಕೆ ಇಲ್ಲೇ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನೈಟ್ ಎಲ್ಲರೂ ಕೂಡ ಅಲ್ಲೇ ಊಟಕ್ಕೆ ಹೋದ್ವಿ. ಸೊ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.